ಸ್ನೇಹಿತರೆ, ಜಪಾನ್ನಲ್ಲಿ ಬೆತ್ತಲೆ ಸ್ನಾನದ ಹಬ್ಬ ಮಾಡ್ತಾರೆ. ಜಪಾನ್ನಲ್ಲಿ ಕಳೆದ 1000 ವರ್ಷಗಳಿಂದ Hadaka Matsuri ಅಥವಾ Somin Sai ಎಂಬ ಬೆತ್ತಲೆ ಹಬ್ಬ ಆಚರಿಸಿಕೊಂಡು ಬರುತ್ತಿದ್ದಾರೆ. ಆದರೆ ಈ ಹಬ್ಬ ಈಗ ಅವನತಿಯತ್ತ ಸಾಗುತ್ತಿದೆ. ಇದಕ್ಕೆ ಕಾರಣ ಏನು? ಈ ಹಬ್ಬ ಏಕೆ ಆಚರಣೆ ಮಾಡ್ತಾರೆ? ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜಪಾನ್ನ ಉತ್ತರ ಭಾಗದಲ್ಲಿರುವ ಇವಾಟೆ ಪ್ರಾಂತ್ಯದಲ್ಲಿರುವ ಅರಣ್ಯದ ಕೋಕುಸೇಕಿಜಿ ಮಂದಿರದಲ್ಲಿ ನಡೆದ ಹಬ್ಬದಲ್ಲಿ ಬಹುತೇಕ ನಗ್ನಗೊಂಡಿದ್ದ ನೂರಾರು ಯುವಕರು ಪಾಲ್ಗೊಂಡಿದ್ದರು. ಪ್ರತಿ ವರ್ಷ ಸಾವಿರಾರು ಜಪಾನಿಯರು ಪಾಲ್ಗೊಳ್ಳುತ್ತಿದ್ದ ಈ ವಿಶೇಷ ಬೆತ್ತಲೆ ಹಬ್ಬ ಈ ಬಾರಿಯೇ ಕೊನೆ ಎನ್ನಲಾಗಿದೆ. ಕಳೆದ ಕೆಲ ವರ್ಷಗಳಿಂದಲೇ ಈ ಹಬ್ಬ ಕಳೆಗುಂದಿತ್ತು. ಪಾಲ್ಗೊಳ್ಳುವವರ ಸಂಖ್ಯೆಯೂ ಸಹ ಇಳಿಮುಖವಾಗಿತ್ತು. ಯುವಕರೇ ಆಚರಿಸುವ ಹಬ್ಬ ಇದು. ಬಿಳಿ ಬಣ್ಣದ ಸಣ್ಣ ಲಂಗೋಟಿ ಹೊರತುಪಡಿಸಿ ಪೂರ್ಣ ಬೆತ್ತಲೆಯಾಗಿರುತ್ತಾರೆ ಯುವಕರು. ಚಂದ್ರಮಾನ ಹೊಸ ವರ್ಷದ 7ನೇ ದಿನದಂದು ರಾತ್ರಿ ಇಡೀ ಈ ಹಬ್ಬದ ಆಚರಣೆ ನಡೆಯುತ್ತದೆ. ಮೊದಲಿಗೆ ನಗ್ನ ಯುವಕರು ಕೊರೆಯುವ ಚಳಿಯಲ್ಲೂ ಕೋಕುಸೇಕಿಜಿ ಮಂದಿರದ ಬಳಿಯ ಯಮುಚಿ ನದಿಯಲ್ಲಿ ಮೈ ತೊಳೆದುಕೊಂಡು ಜಾಸೋ ಜೋಯಾಸ ಎಂದು ಕೂಗುತ್ತಾ ದೇವಸ್ಥಾನವನ್ನು ಪ್ರವೇಶಿಸುತ್ತಾರೆ. ಬಳಿಕ ಇಟಾರಿ ನೊಬೆರೋ, ಬೆಟ್ಟೋ ನೊಬೆರೋ, ಒನಿಗೊ ನೊಬೆರೋ ಇತ್ಯಾದಿ ಸ್ಪರ್ಧೆಗಳು ಯುವಕರ ಮಧ್ಯೆ ನಡೆಯುತ್ತವೆ. ರಾತ್ರಿ ಆರಂಭವಾಗಿ ಬೆಳಗ್ಗೆವರೆಗೂ ಇದು ನಡೆಯುತ್ತಿರುತ್ತದೆ. ಕೊನೆಯಲ್ಲಿ ಸೋಮಿನ್ ಎಂಬ ಚೀಲ ಪಡೆಯಲು ಯುವಕರ ಮಧ್ಯೆ ಪೈಪೋಟಿ ನಡೆಯುತ್ತದೆ. ಇದು ಈ ಹಬ್ಬದ ಪ್ರಮುಖ ಆಕರ್ಷಣೆ. ಈ ಹಬ್ಬ ಆಚರಿಸಲು ಒಂದು ಪ್ರಮುಖ ಕಾರಣ ಇದೆ. ಪ್ಲೇಗ್ ಇತ್ಯಾದಿ ಮಹಾಮಾರಿಯನ್ನು ದೂರ ಇಡಲು ಈ ಆಚರಣೆ ಪ್ರಾರಂಭವಾಯಿತು ಎನ್ನಲಾಗುತ್ತಿದೆ. ಈ ಸೀಸನ್ನಲ್ಲಿ ಆ ಸ್ಥಳದಲ್ಲಿ ಕೊರೆಯುವ ಚಳಿ ಇರುತ್ತದೆ. ಇದರಲ್ಲಿ ಯುವಕರು ಬಹುತೇಕ ವಿವಸ್ತ್ರಗೊಂಡು ನದಿ ನೀರಿನಲ್ಲಿ ಜಳಕ ಮಾಡಿ ಹಬ್ಬ ಆಚರಿಸಬೇಕು. ಈಗ ಜಪಾನ್ನಲ್ಲಿ ವೃದ್ಧರ ಸಂಖ್ಯೆ ತೀವ್ರವಾಗಿ ಹೆಚ್ಚುತ್ತಿದೆ. Somin Sai ಹಬ್ಬವನ್ನು ನಿಷ್ಠೆಯಿಂದ ಆಚರಿಸಿಕೊಂಡು ಬರುತ್ತಿದ್ದ ಇಂದಿನ ತಲೆಮಾರಿನವರಿಗೆ ವಯಸ್ಸಾಗಿ ಹೋಗಿದೆ. ಈಗಿನ ತಲೆಮಾರಿನವರು ಜನಸಂಖ್ಯೆ ಬಹಳ ದೊಡ್ಡದಿಲ್ಲ. ಹೀಗಾಗಿ ಈ ಬೆತ್ತಲೆ ಹಬ್ಬ ಇತಿಹಾಸ ಪುಟ ಸೇರ್ಪಡೆಯಾಗುತ್ತಿದೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ YouTube channel subscribe ಮಾಡಿ.